ರಾಯನ್ಗೆ ಆಕ್ಚುಲಿ ಅಪ್ಪ ಅನ್ನೋದು ಬೇಕು.
ಇದ್ದಾರೆ. Ryan has a father, which is Chiru.
Hmm Correct.
I mean,
No, I mean physically.
for my life it will happen.
Hmm Perfect.
ಅವನಿಗೆ ಅನ್ಸಿ ಅವ್ನು ಮಾಡಿಸ್ತಾನೆ. If it ever happens, I know it will be Chiru's doing only. ಅವನಿಗೆ ಅದು ಅನ್ಸ್ಲಿಲ್ಲ, she is better off being like this ಅಂತ ಅನ್ಸಿದ್ರೆ, I probably will always be like this. We don't know.
ವೀಕ್ಷಕರೇ, ಇತ್ತೀಚೆಗೆ ಎಲ್ಲೆಡೆಯೂ ನಮ್ಮನ್ನು ಅಗಲಿರುವ ನಟ ಚಿರಂಜೀವಿ ಸರ್ಜಾ ಪತ್ನಿ ಮೇಘನಾ ರಾಜ್ ಹಾಗೂ ನಟ ವಿಜಯ್ ರಾಘವೇಂದ್ರ ಇವರಿಬ್ಬರು ಎರಡನೇ ಮದುವೆ ಆಗಲಿದ್ದಾರೆ ಎನ್ನುವ ಸುದ್ದಿಗಳು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಸೇರಿದಂತೆ ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಆದ್ರೆ ಈ ಒಂದು ವಿಷಯದ ಬಗ್ಗೆ ಮೇಘನಾ ರಾಜ್ ಆಗಲಿ ವಿಜಯ್ ರಾಘವೇಂದ್ರ ಆಗಲಿ ಪ್ರತಿಕ್ರಿಯೆ ನೀಡಿಲ್ಲ. ಎಲ್ಲರಿಗೂ ತಿಳಿದಿರುವಂತೆ ಕೆಲ ವರ್ಷಗಳ ಹಿಂದೆ ವಿಜಯ್ ರಾಘವೇಂದ್ರ ಅವರ ಪತ್ನಿ ಸ್ಪಂದನಾ ವಿಜಯ್ ರಾಘವೇಂದ್ರ ಹೃದಯಘಾತದಿಂದ ಇಹಲೋಕ ತ್ಯಜಿಸಿದ್ದರು. ಇದಾದ ಕೆಲವೇ ತಿಂಗಳಲ್ಲಿ ಕೆಲ ಸೋಷಿಯಲ್ ಮೀಡಿಯಾದಲ್ಲಿ ನಟಿ ಮೇಘನಾ ರಾಜ್ ಮತ್ತು ವಿಜಯ್ ರಾಘವೇಂದ್ರ ಅವರು ಎರಡನೇ ಮದುವೆ ಆಗಲಿದ್ದಾರೆ ಅನ್ನೋ ಸುದ್ದಿಗಳು ವೈರಲ್ ಆಗಲು ಶುರುವಾಗಿದೆ. ವೀಕ್ಷಕರೇ, ಮೇಘನಾ ರಾಜ್ ಅವರು ಚಿರು ಅವರನ್ನು ಕಳೆದುಕೊಂಡು ನಾಲ್ಕು ವರ್ಷ ಕಳೆದಿದೆ. ನಾಲ್ಕು ವರ್ಷಗಳ ಬಳಿಕ ಮೇಘನಾ ರಾಜ್ ಅವರು ಎರಡನೇ ಮದುವೆ ಬಗ್ಗೆ ಒಂದು ಸ್ಪಷ್ಟತೆ ಕೂಡ ಕೊಟ್ಟಿದ್ದಾರೆ. ಚಿರುವನ್ನು ಕಳೆದುಕೊಂಡ ಬಳಿಕ ನಾನು ಚಿರುವನ್ನು ಕಂಡಿದ್ದು ನನ್ನ ಮಗ ರಾಯನ್ ರಾಜ್ ನಡವಳಿಕೆಯಲ್ಲಿ. ಇವತ್ತು ನನ್ನ ಮಗ ಅಪ್ಪನ ಸಿನಿಮಾ ಹಾಗೂ ಹಾಡುಗಳನ್ನ ಕೇಳುತ್ತಾನೆ. ಇದರ ಜೊತೆಗೆ ಅಪ್ಪ ಬೇಕು ಅಂತಾನೂ ಹೇಳುತ್ತಾನೆ. ಆದ್ರೆ ನನ್ನ ಮಗ ರಾಯನ್ಗೆ ಅಪ್ಪನ ಕೊರತೆ ಕಾಣದಂತೆ ನಾನು ನೋಡಿಕೊಳ್ಳುತ್ತಿದ್ದೇನೆ. ನಮ್ಮಿಬ್ಬರ ಈ ಸುಂದರವಾದ ಜೀವನಕ್ಕೆ ಮತ್ತೊಂದು ಮದುವೆ ಮತ್ತೆ ಸಂಸಾರ ಹೊಂದಾಣಿಕೆ ಬಗ್ಗೆ ನಾನು ಯಾವುದೇ ಕನಸು ಕಂಡಿಲ್ಲ. ನನ್ನ ಹೃದಯದಲ್ಲಿ ಇವತ್ತಿಗೂ ಚಿರೂನೇ ಇದ್ದಾನೆ. ಹಾಗಾಗಿ ಎರಡನೇ ಮದುವೆ ಬಗ್ಗೆ ನಾನು ಆಲೋಚಿಸಿಲ್ಲ ಎಂದು ಮೇಘನಾ ರಾಜ್ ಅವರು ತನ್ನ ಮನದಾಳದ ಮಾತನ್ನು ಹಂಚಿಕೊಂಡಿದ್ದಾರೆ. ಇನ್ನು ಮೇಘನಾ ರಾಜ್ ಅವರ ಪ್ರಕಾರ ಮುಂದಿನ ದಿನಗಳಲ್ಲಿ ಎರಡನೇ ಮದುವೆ ಬಗ್ಗೆ ಆಲೋಚನೆ ಬಂದಿದ್ದಲ್ಲಿ ಅದಕ್ಕೆ ಚಿರೂನೇ ಒಳ್ಳೆಯ ಹುಡುಗನನ್ನ ತಂದು ನನ್ನ ಮುಂದೆ ನಿಲ್ಲಿಸುತ್ತಾನೆ. ಆವಾಗ ನಾನು ಖಂಡಿತವಾಗಿಯೂ ಎರಡನೇ ಮದುವೆ ಬಗ್ಗೆ ಆಲೋಚಿಸುತ್ತೇನೆ. ನಾನು ಯಾವಾಗಲೂ ಒಂದು ಶಕ್ತಿಯ ಮೇಲೆ ಭಕ್ತಿ ಇಟ್ಟುಕೊಂಡವಳು. ನನ್ನ ತಂದೆ ಹಿಂದೂ ಧರ್ಮವನ್ನ ನಂಬುತ್ತಾರೆ, ನನ್ನ ತಾಯಿ ಕ್ರಿಶ್ಚಿಯನ್ ಧರ್ಮವನ್ನು ನಂಬುತ್ತಾರೆ. ಹಾಗಾಗಿ ನಾನು ಒಂದು ಶಕ್ತಿಯ ಮೇಲೆ ನಂಬಿಕೆ ಇಟ್ಟಿದ್ದೇನೆ. ಆ ಶಕ್ತಿ ನನಗೆ ಪ್ರೋತ್ಸಾಹ ನೀಡಿದರೆ ಖಂಡಿತವಾಗಿಯೂ ಮತ್ತೊಂದು ಮದುವೆ ಬಗ್ಗೆ ಆಲೋಚಿಸುತ್ತೇನೆ ಎಂದು ಮೇಘನಾ ರಾಜ್ ಅವರು ಯೂಟ್ಯೂಬ್ ಸಂದರ್ಶನವೊಂದರಲ್ಲಿ ತನ್ನ ಮನಸ್ಸಿನ ಮಾತನ್ನು ಹೊರಹಾಕಿದ್ದಾರೆ.